ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಶಿವ ತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನಾವು ತಂದೆ ಹತ್ರ ಬಂದಿರೋದೇ ರಿಫ್ರೆಶ್ ಆಗಲಿಕ್ಕೆ. ಈಗ ನಮಗೆ ಈ ಬಾಹ್ಯ ಜಗತ್ತಿನ ಒಂದು ವಾತಾವರಣದಿಂದ, ವೈಬ್ರೇಷನಿಂದ ದೂರ ಸತ್ಯ ಸಂಘವನ್ನು ಸಿಗ್ತಾ ಇದೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಬಾಬಾ ಮಕ್ಕಳ ಉನ್ನತಿಗೋಸ್ಕರ ಸದಾಕಾಲ ಯಾವ ಒಂದು ಸಲಹೆ ಕೊಡ್ತಾರೆ? ಬಾಬಾ ಉತ್ತರ ಹೇಳ್ತಾ ಇದ್ದಾರೆ, ಮಧುರ ಮಕ್ಕಳೇ, ಎಂದೂ ಸಹ ಪರಸ್ಪರರಲ್ಲಿ ಈ ಸಂಸಾರದ ಪರಚಿಂತನೆಯ ಮಾತುಗಳನ್ನು, ವ್ಯರ್ಥ ಮಾತುಗಳನ್ನು ಆಡಬಾರ್ದಾಗಿದೆ. ಯಾರು ನಮಗೆ ಹೇಳ್ತಾರಂದ್ರೂ ಸಹ ಅದನ್ನು ನಾವು ಕೇಳಿಯೂ ಕೇಳದಂತಿರಬೇಕಾಗಿದೆ. ನಾವು ಮಕ್ಕಳಿಗೆ ನಮ್ಮ ಸರ್ವೀಸಿನ ಒಂದು ಜವಾಬ್ದಾರಿ ಏನಿದೆ, ಕರ್ತವ್ಯ ಏನಿದೆ, ಅದನ್ನು ಪೂರ್ಣ ಮಾಡಿ ತಂದೆ ನೆನಪಿನಲ್ಲಿ ಮಸ್ ಮಗ್ನರಾಗಬೇಕಾಗಿದೆ. ಆದರೆ ಅನೇಕ ಮಕ್ಕಳು ವ್ಯರ್ಥ ಮಾತುಗಳಲ್ಲೇ ವ್ಯರ್ಥ ಮಾತುಗಳನ್ನು ಖುಷಿ ಖುಷಿಯಿಂದ ಕೇಳ್ತಾರೆ ಮತ್ತು ಹೇಳ್ತಾರೆ. ಇದರಲ್ಲಿ ತಮ್ಮ ಸಮಯವನ್ನು ಬಹಳ ವೆಸ್ಟ್ ವ್ಯರ್ ವೇಸ್ಟ್ ಮಾಡ್ತಾರೆ. ಇದರಿಂದ ನಮ್ಮ ಉನ್ನತಿ ಆಗುವುದಿಲ್ಲ. ಓಂ ಶಾಂತಿ. ಬಾಬಾ ನಾವು ಮಕ್ಕಳಿಗೆ ಡಬಲ್ ಓಂ ಶಾಂತಿ ಹೇಳಿದ್ರು ಸರಿ ಇದೆ ಅಂತ. ಅಂದರೆ ಒಂದು ಶಿವಬಾಬನಿಗೆ ಓಂ ಶಾಂತಿ, ಇನ್ನೊಂದು ಬ್ರಹ್ಮಬಾಬನಿಗೆ. ಮಕ್ಕಳ ಅರ್ಥ ಮಕ್ಕಳಿಗೆ ಇದರ ಅರ್ಥವನ್ನು ತಿಳಿಸಲಾಗಿದೆ. ನಾನು ಶಾಂತ ಸ್ವರೂಪ ಆಗಿದ್ದೇನೆ ಹಾಗೂ ನನ್ನ ಸ್ವಧರ್ಮವೂ ಸಹ ಶಾಂತ ಆಗಿದೆ. ಅದಕ್ಕೋಸ್ಕರ ಇಲ್ಲಿ ಯಾವುದೇ ಕಾಡಿನಲ್ಲಿ ಅಲ್ದಾಡೋದ್ರಿಂದ ಶಾಂತಿ ಸಿಗುವುದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಾನು ಆತ್ಮನೇ ಶಾಂತ ಸ್ವರೂಪನಾಗಿದ್ದೇನೆ. ಇದು ಬಹಳ ಸಹಜ ಆಗಿದೆ. ಆದರೆ ಮಾಯೆ ಏನು ಮಾಡ್ತದೆ, ಪರಸ್ಪರ ಜಗಳ ಮಾಡೋದ್ರ ಕಾರಣದಿಂದ ನಮಗೆ ಕಷ್ಟ ಅನ್ನಿಸ್ತದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಒಬ್ಬ ಪರಮಾತ್ಮನ ತಂದೆ ಹೊರತಾಗಿ ಇನ್ಯಾರೂ ಸಹ ಜ್ಞಾನ ಕೊಡಲಿಕ್ಕೆ ಸಾಧ್ಯವಿಲ್ಲ. ಜ್ಞಾನಸಾಗರ್ ಒಬ್ಬ ತಂದೆನೇ ಆಗಿದ್ದಾರೆ. ದೇಹದಾರಿಗಳಿಗೆ ಜ್ಞಾನಸಾಗರ್ ಎಂದು ಹೇಳುವುದಿಲ್ಲ. ರಚಯಿತನೇ ರಚನೆಯ ಆದಿ ಮಧ್ಯಂತದ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಈಗ ನಾವು ಮಕ್ಕಳಿಗೆ ತಂದೆ ಸಿಕ್ಕಿದ್ದಾರೆ. ನಾವೆಲ್ಲ ಒಳ್ಳೆಯ ಅನನ್ಯ ಮಕ್ಕಳು ಯಾರಿದ್ದಾರೆ, ಆದರೂ ಸಹ ತಂದೆನ ಮರೆತು ಬಿಡ್ತಾರೆ. ಏಕೆಂದರೆ ಬಾಬನ ನೆನಪು ಏನಿದೆ ಅದು ಪಾರಸದ ಹಾಗಿದೆ.
ಅಂದರೆ ಜಾರ್ ಹೋಗ್ಬಿಡ್ತದೆ ಅಂತ. ಹ್ಞೂ ಅವಶ್ಯವಾಗಿ ಶಾಲೆಯಲ್ಲೂ ಸಹ ಎಲ್ಲ ಸ್ಟೂಡೆಂಟ್ಸ್ ನಂಬರ್ ವಾರಾಗಿರ್ತಾರೆ ತಾನೆ. ಅದಕ್ಕೆ ನಂಬರ್ ಹಮೇ ಸದಾಕಾಲ ಶಾಲೆಯಲ್ಲಿ ಎಣಿಕೆ ಮಾಡಲಾಗ್ತದೆ. ಸತ್ಯುಗದಲ್ಲಿ ಎಂದೂ ಸಹ ನಂಬರನ್ನು ಎಣಿಕೆ ಮಾಡೋದಿಲ್ಲ. ಇದು ಸಹ ಶಾಲೆಯಾಗಿದೆ. ಇಲ್ಲೂ ಸಹ ತಿಳಿದುಕೊಳ್ಳೋಕ್ಕೆ ಬಹಳಷ್ಟು ಬುದ್ಧಿ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ ಬಾಬಾ. ಅರ್ಧಕಲ್ಪ ಭಕ್ತಿಯಾಗಿದೆ, ಅರ್ಧಕಲ್ಪದ ನಂತರ ಜ್ಞಾನ ಸಾಗರ ಬಂದು ನಮಗೆ ಜ್ಞಾನ ಕೊಡ್ತಾರೆ. ಭಕ್ತಿ ಮಾರ್ಗದವರು ಎಂದೂ ಸಹ ಜ್ಞಾನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವರೆಲ್ಲರೂ ಸಹ ದೇಹದಾರಾಗಿದ್ದಾರೆ. ಈ ರೀತಿ ಎಲ್ಲ ಶಿವಬಾಬನೂ ಸಹ ಭಕ್ತಿ ಮಾಡ್ತಾರೆ. ಶಿವಬಾಬಾ ಯಾರು ಭಕ್ತಿ ಮಾಡ್ತಾರೆ? ಬಾಬಾ ಅಂತ ಒಬ್ಬ ತಂದೆ ಆಗಿದ್ದಾರೆ, ಅವರಿಗೆ ತಮ್ಮದೇ ಆದ ದೇಹ ಇಲ್ಲ. ಅವ್ರು ಯಾರ್ದು ಭಕ್ತಿ ಮಾಡ್ತಾರೆ? ಅವ್ರದ್ದು ಯಾರ್ದು ಸಹ ಭಕ್ತಿ ಮಾಡೋದಿಲ್ಲ. ಉಳಿದವರೆಲ್ಲರೂ ಸಹ ದೇಹದಾರಾಗಿದ್ದಾರೆ, ಎಲ್ಲರೂ ಸಹ ಭಕ್ತಿ ಮಾಡ್ತಾರೆ. ಯಾಕಂದ್ರೆ ಎಲ್ಲರೂ ಸಹ ನಾವು ರಚನೆಯಾಗಿದ್ದೇವೆ. ಆದರೆ ರಚಯಿತ ಒಬ್ಬ ತಂದೆ ಆಗಿದ್ದಾರೆ. ಆ ತಂದೆಯನ್ನ ಈ ಸ್ಥೂಲ ಕಣ್ಣಿಂದ ನೋಡ್ಲಿಕ್ಕೆ ಆಗೋದಿಲ್ಲ. ಚಿತ್ರ ಎಲ್ಲ ಸಹ ಇದೆ ರಚನೆಯದು. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಾವು ಈ ಮಾತನ್ನ ಪದೇ ಪದೇ ಮರ್ತು ಬಿಡ್ತೇವೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬೇಹದ್ದಿನ ತಂದೆ ಹೊರತಾಗಿ ಇನ್ಯಾರಿಂದಲೂ ಸಹ ಆಸ್ತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ವೈಕುಂಠದ ರಾಜ್ಯ ಭಾಗದ ಆಸ್ತಿ ನಮಗೆ ಸಿಗ್ತಾ ಇದೆ. ಐದು ಸಾವಿರ ವರ್ಷ ಮೊದಲು ಸಹ ಭಾರತಕ್ಕೆ ಭಾರತದಲ್ಲಿ ಇವರ ರಾಜ್ಯ ಇತ್ತು, ಅಂದರೆ ಲಕ್ಷ್ಮೀನಾರಾಯಣ ರಾಜ್ಯ ಇತ್ತು. ಎರಡೂವರೆ ವರ್ಷ ಎರಡೂವರೆ ಸಾವಿರ ವರ್ಷ ಸೂರ್ಯವಂಶಿ ಚಂದ್ರವಂಶಿಗಳ ರಾಜಧಾನಿ ನಡೆಯಿತು. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಇದು ನಿನ್ನೆಯ ಮಾತಾಗಿದೆ. ಇದು ತಂದೆ ಹೊರತಾಗಿ ಯಾರೂ ಸಹ ಈ ಜ್ಞಾನ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಪತಿತರನ್ನ ಪಾವನ ಮಾಡುವ ಒಬ್ಬ ತಂದೆಯಾಗಿದ್ದಾರೆ. ಅದನ್ನ ತಿಳ್ಕೊಳ್ಬೇಕಂದ್ರೆ ಸ್ವಲ್ಪ ಪರಿಶ್ರಮ ಆಗ್ತದೆ. ಬಾಬಾ ಸ್ವಯಂ ತಿಳಿಸ್ಕೊಡ್ತಾ ಇದ್ರೆ ಕೋಟಿಯಲ್ಲಿ ಕೆಲವರು ಮಾತ್ರ ಈ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಚಕ್ರದ ಜ್ಞಾನವನ್ನು ಸಹ ತಿಳಿಸಲಾಗಿದೆ. ಇಡೀ ಜಗತ್ತಿನವರಿಗೆ ಈ ಜ್ಞಾನ ಇದೆ. ಈ ಏಣಿ ಅಂತೂ ಬಹಳ ಚೆನ್ನಾಗಿದೆ. ಹ್ಮ್ ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ. ಕೆಲವರಂತೂ ಬಹಳ ಸಿಟ್ಟಿನಿಂದ ಗುರು ಗುರು ಮಾಡ್ತಿರ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಮದುವೆಯ ಹಾಲನ್ನು ಮಾಡ್ತಾರೆ. ಹ್ಮ್ ಅದಕ್ಕೂ ಸಹ ಅದರಲ್ಲೂ ಸಹ ಚೆನ್ನಾಗಿ ಆಗ್ತದೆ ಅಂತ ದೃಷ್ಟಿ ಕೊಡ್ತಾರೆ. ಬಾಬಾ ತಿಳಿಸ್ಕೊಡ್ತಾರೆ. ಮುಂದೆ ಹೋಗಿ ಎಲ್ಲರೂ ಸಹ ಈ ಮಾತನ್ನ ಇಷ್ಟಪಡ್ತಾರೆ, ಅಂದ್ರೆ ಬಾಬಾನ ಜ್ಞಾನವನ್ನ ಇಷ್ಟಪಡ್ತಾರೆ. ಈಗ ನಾವು ಮಕ್ಕಳಿಗೆ ತಿಳಿಸಲಾಗಿದೆ, ಬಾಬಾ ಅಂತೂ ಯಾರ ಹತ್ರ ಹೋಗುವುದಿಲ್ಲ, ಭಗವಾನ ವಾಚಾಗಿದ್ದಾರೆ. ಯಾರು ಪೂಜಾರಿಗಳಾಗಿದ್ದಾರೆ ಅವರು ಪೂಜ್ಯರಾಗಲಿಕ್ಕೆ ಸಾಧ್ಯ ಇಲ್ಲ. ಕಲಿಯುಗದಲ್ಲಿ ಒಬ್ಬರೂ ಸಹ ಪವಿತ್ರರಿಲ್ಲ. ಪೂಜ್ಯ ದೇವಿ ದೇವತಾ ಧರ್ಮ ಸ್ಥಾಪನೆ ಮಾಡೋದಂದ್ರೆ ಶ್ರೇಷ್ಠಾತಿ ಶ್ರೇಷ್ಠ ಯಾರು ಪೂಜ್ಯರಾಗಿರ್ತಾರೆ ಅವರೇ ಮಾಡ್ತಾರೆ. ಅರ್ಧಕಲ್ಪ ಪೂಜ್ಯ ಮಂತರ ಅರ್ಧಕಲ್ಪ ಪೂಜಾರಿ ನಾವೇ ಆಗ್ತೀವಿ. ಈ ಸಮಯದಲ್ಲಿ ಅನೇಕ ಗುರುಗಳಿದ್ದಾರೆ, ಅವ್ರು ತಿಳ್ಕೊತಾರೆ ಗುರು ಅಂದ್ರೇ ಭಕ್ತಿ ಮಾರ್ಗದು. ಈಗ ಸದ್ಗುರು ಸಿಕ್ಕಿದ್ದಾರೆ, ಅವರು ನಮ್ಮನ್ನ ಪೂಜ್ಯರನ್ನಾಗಿ ಮಾಡ್ತಾರೆ.
ಬಾಬಾ ಒಬ್ರಿಗಷ್ಟಲ್ಲ ಎಲ್ಲರಿಗೂ ಈ ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಆತ್ಮಗಳಿಗೆ ಎಲ್ಲರೂ ಸಹ ನಾವೇ ಪೂಜ್ಯ ಸತೋಪ್ರಧಾನ ಆಗ್ತೇವೆ. ಈಗ ನಾವು ತಮೋಪ್ರಧಾನ ಪೂಜಾರಿಗಳಾಗಿದ್ದೇವೆ. ಇವೆಲ್ಲ ಪಾಯಿಂಟ್ಸನ್ನು ತಿಳಿದುಕೊಳ್ಳೋದಾಗಿದೆ. ಬಾಬಾ ಹೇಳ್ತಾ ಇದ್ದಾರೆ, ಕಲಿಯುಗದಲ್ಲಿ ಒಬ್ಬರು ಸಹ ಪವಿತ್ರ ಪೂಜ್ಯರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಎಲ್ಲರೂ ಸಹ ವಿಕಾರದಿಂದ ಜನ್ಮ ತೆಗೆದುಕೊಳ್ತಾರೆ. ರಾವಣ ರಾಜ್ಯ ಆಗಿದೆ ಇದು. ಲಕ್ಷ್ಮೀ ಪುನರ್ಜನ್ಮ ಪಡಿತಾರೆ. ಆದರೆ ಪೂಜ್ಯ ಏಕೆಂದರೆ ಅಲ್ಲಿ ರಾವಣ ಇರೋದಿಲ್ಲ, ಅಕ್ಷರನ ಇದೆ. ಆದರೆ ರಾಮರಾಜ್ಯ ಯಾವಾಗಾಗಿತ್ತು, ರಾವಣ ರಾಜ್ಯ ಯಾವಾಗ ಇತ್ತು, ಇದು ಯಾರಿಗೂ ಸಹ ಗೊತ್ತಿಲ್ಲ. ಈ ಸಮಯದಲ್ಲಿ ನೋಡಿ ಎಲ್ ಅನೇಕ ಸಭೆಗಳಿದ್ದಾವೆ, ಅನೇಕ ಮಠ ಪಂಥಗಳಿದ್ದಾವೆ, ಬೇರೆ ಬೇರೆ ರಾಧಾಸ್ವಾಮಿ ಅದು ಇದು ಹೆಸರಿದೆ ತಾನೆ. ಆದರೆ ಬಾಬಾ ತಿಳಿಸ್ಕೊಡ್ತಿದ್ರೆ ಒಂದು ಕಡೆ ಅವರಿಗೆ ಮನ್ಸಂಗೆ ಇಷ್ಟ ಆಗಲಿ ಅಂದ್ರೆ ಮತ್ತೆ ಅದನ್ನು ಬಿಟ್ಟು ಇನ್ನೊಂದು ಕಡೆ ಹೋಗ್ತಾರೆ. ಈ ಸಮಯದಲ್ಲಿ ನಾವು ಮಕ್ಕಳು ಪಾರಸ ಬುದ್ಧಿ ಆಗ್ತಾ ಇದ್ದೇವೆ. ಆದರೆ ಕೆಲವರಲ್ಲಿ ಟ್ವೆಂಟಿ ಪರ್ಸೆಂಟ್, ಕೆಲವರು ಫಿಫ್ಟಿ ಪರ್ಸೆಂಟ್ ಆಗ್ತಾ ಇದ್ದೇವೆ. ಬಾಬಾ ತಿಳಿಸ್ಕೊಟ್ಟಿದ್ದಾರೆ, ಈಗ ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ. ಅದಕ್ಕೆ ಯಾರು ಈಗ ಪರಂಧಾಮದಲ್ಲಿ ಉಳಿದಿರುವ ಆತ್ಮಗಳಿದ್ದಾರೆ ಅವರೆಲ್ಲ ವಾಪಸ್ಸು ಈ ಸಾಕಾರ ಜಗತ್ತಿಗೆ ಬರ್ತಾ ಇದ್ದಾರೆ. ಸರ್ಕಸ್ನಲ್ಲೂ ಸಹ ಉದಾಹರಣೆ ಕೊಡ್ತಾ ಇದ್ದಾರೆ ಬಾಬಾ. ಕೆಲವರು ಬಹಳ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಕೆಲವರು ಸಾಧಾರಣವಾಗಿ ಆ್ಯಕ್ಟ್ ಮಾಡ್ತಾರೆ. ಆದರೆ ಇದು ಬೇಹದ್ದಿನ ಮಾತಾಗಿದೆ. ಮಕ್ಕಳು ಎಷ್ಟು ಒಳ್ಳೆ ರೀತಿಯಾಗಿ ತಿಳಿಸ್ಕೊಳ್ ತಿಳಿಸ್ಕೊಡ್ತಾ ಇದ್ದಾರೆ ಬಾಬಾ. ಈಗ ನಾವು ಮಕ್ಕಳು ಬಂದಿರೋದೇ ಇಲ್ಲಿ ರಿಫ್ರೆಶ್ ಆಗ್ಲಿಗೋಸ್ಕರ, ಅಂದರೆ ಪುನಶ್ಚೇತನ ಆಗೋದಕ್ಕೋಸ್ಕರ ಹೊರತು, ಅಂದರೆ ಮಧುಬನಕ್ಕೆ ನಾವು ಆತ್ಮ ಪುನಶ್ಚೇತನ ಆಗ್ಲಿಕ್ಕೆ ಹೋಗ್ತದೆ ಹೊರತು ಸುಮ್ಮನೆ ಸುತ್ತಾಡಲಿಕ್ಕೆ ಅಲ್ಲಿಯ ಒಂದು ಹವಾ ಅಂದರೆ ವಾತಾವರಣವನ್ನು ಅನುಭವ ಮಾಡಲಿಕ್ಕೆ ಹೋಗೋದಿಲ್ಲ. ಕೆಲವರು ಪತ್ತರ್ ಬುದ್ಧಿಯರನ್ನು ಸಹ ಮಧುಬನಕ್ಕೆ ಕರ್ಕೊಂಡು ಬರ್ತಾರೆ. ಅವರೇನು ಮಾಡ್ತಾರೆ, ಜಗತ್ತಿನ ವೈಬ್ರೇಷನ್ದಲ್ಲೇ ಇರ್ತಾರೆ. ಈಗ ನಾವು ಮಕ್ಕಳು ತಂದೆ ಶ್ರೀಮತ ನಡೆದು ಮಾಯೆ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡ್ಕೊಳ್ತೇವೆ. ಮಾಯೆ ಪದೇ ಪದೇ ನಮ್ಮ ಬುದ್ಧಿಯೋಗವನ್ನು ಬೇರೆ ಕಡೆ ಓಡಿಸ್ತಾ ಇರ್ತದೆ. ಆದರೆ ಇಲ್ಲಿ ಬಾಬಾ ನಮಗೆ ಆಕರ್ಷಣೆ ಮಾಡ್ತಾ ಇದ್ದಾರೆ. ಬಾಬಾ ಎಂದೂ ಸಹ ಯಾವುದೇ ರೀತಿಯ ಉಲ್ಟಾ ಮಾತುಗಳನ್ನು ಹೇಳೋದಿಲ್ಲ. ಯಾಕಂದರೆ ತಂದೆ ಸತ್ಯ ಆಗಿದ್ದಾರೆ. ಇದು ನಾವೆಲ್ಲರೂ ಸಹ ಸತ್ಯ ಸಂಘದಲ್ಲಿ ಕುತ್ಕೊಂಡಿದ್ದೇವೆ, ಉಳಿದೆಲ್ಲವೂ ಸಹ ಅಸತ್ಯ ಸಂಘ ಆಗಿದೆ. ಈಗ ನಾವು ಮಕ್ಕಳಿಗೆ ಈ ಸತ್ಯ ಸಂಘವನ್ನು ಹೇಳೋದನ್ನೇ ಇದು ಬೇರೆಯದೆಲ್ಲ ಸತ್ಯ ಸಂಘ ಅಂತ ಹೇಳೋದು ತಪ್ಪಾಗಿದೆ. ಈ ಪರಮಾತ್ಮನ ಸತ್ ಸಂಘ ಮಾತ್ರ ಸತ್ಯ ಸಂಘ ಆಗಿದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಸತ್ಯ ಒಬ್ಬ ತಂದೆನೇ ಆಗಿದ್ದಾರೆ. ಮನುಷ್ಯ ಸತ್ಯ ಪರಮಾತ್ಮನ ಪೂಜೆಯನ್ನ ಮಾಡ್ತಾರೆ, ಆದರೆ ಅವ್ರಿಗೆ ಗೊತ್ತಿಲ್ಲ ನಾವು ಯಾರ ಪೂಜೆ ಮಾಡ್ತಾ ಇದ್ದೇವಂತ. ಅದಕ್ಕೋಸ್ಕರ ಅಂಧಶ್ರದ್ಧೆ ಅಂತ ಹೇಳ್ತಾರೆ. ಬಾಬಾ ಉದಾಹರಣೆ ಕೊಡ್ತಾ ಇದ್ದಾರೆ, ಮುಸ್ಲಿಮ್ಸ್ ಗುರು ಆಗಾ ಖಾ ಅವ್ರಿಗೆ ನೋಡ್ರಿ, ಅವ್ರಿಗೆ ಎಷ್ಟು ಅನುಯಾಯಿಗಳಿದ್ದಾರೆ. ಅವರಿಗೆ ಭೇಟಿ ಆಗ್ಲಿಕ್ಕೆ ಹೋದಾಗ ಎಷ್ಟುಕೊಂಡು ಎಲ್ಲ ಗಿಫ್ಟ್ ಎಲ್ಲ ತಗೊಂಡು ಹೋಗ್ತಾರೆ. ಜೊತೆಗೆ ಅವ್ರದ್ದು ತುಲಾಭಾರ ವಜ್ರದಿಂದ ಮಾಡಿದ್ರು. ಹ್ಮ್ ಇಲ್ಲಿ ಕರೆ ವಜ್ರ ಅಂತೂ ಎಷ್ಟು ಕಾಸ್ಟ್ಲಿ ಇದೆ ತಾನೆ. ಸತ್ಯುಗದಲ್ಲಿ ವಜ್ರ ವೈಡ್ರಗಳು ನಮಗೆ ಇಷ್ಟು ಅಥಾಹ ಇರ್ತದೆ, ಕಲ್ಲಿನ ಸಮಾನ ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಮಹಲಿನ ಗೋಡೆಗಳಿಗೆಲ್ಲ ವಜ್ರದಿಂದ ಡೆಕೋರೇಷನ್ ಮಾಡಿರ್ತಾರೆ. ಆದರೆ ಈ ರೀತಿ ಇಲ್ಲಿ ಆ ರೀತಿ ಇಲ್ಲ. ಕೆಲವೊಬ್ಬರಿಗೆ ಮಾತ್ರ ಯಾರ ಹತ್ರ ಭಾಳ ಹಣ ಇರ್ತದೆ ಅವ್ರು ಮಾತ್ರ ವಜ್ರದ ದಾನವನ್ನು ಕೊಡ್ತಾರೆ. ಈಗ ಮನುಷ್ಯನಿಗೆ ಯಾರ ಹತ್ರ ಭಾಳ ಜಾಸ್ತಿ ಇರ್ತದೆ ಅವರು ದಾನ ಮಾಡ್ತಾರೆ. ಈಗ ನಾವೆಲ್ಲ ಮಕ್ಕಳು ಪಾಪಾತ್ಮರನ್ನ ಪಾಪಾತ್ಮರ ಜೊತೆ ದಾನ ಪುಣ್ಯ ಮಾಡೋದ್ರಿಂದ ಆ ಪಾಪನೂ ನಮಗೆ ತಾಗ್ಬಿಡ್ತದೆ. ಅಜಾಮಿಲ್ದಂಥ ಪಾಪಾತ್ಮರು ಆಗ್ಬಿಡ್ತೇವೆ. ಈ ಭಗ ಸ್ವಯಂ ಭಗವಂತ ಕುಳಿತು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಹೊರತು ಯಾವುದೇ ಮನುಷ್ಯರು ಹೇಳಲಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇದೆಲ್ಲ ಇಲ್ಲೆಲ್ಲವೂ ಸಹ ಬರೆದಾಗಿದೆ ಭಗವಾನು ವಾಚ ಅಂತ. ಸದಾಕಾಲ ಬರೀಬೇಕಾಗಿದೆ ತ್ರಿಮೂರ್ತಿ ಭಗವಾನು ವಾಚ. ಹ್ಮ್ ಬರೀ ಭಗವಂತ ಅಂತ ಹೇಳೋದ್ರಿಂದ ಮನುಷ್ಯರು ಗೊಂದಲದಲ್ಲಿ ಸಿಕ್ಕಾಕೊಂತಾರೆ. ಭಗವಂತಂತೂ ನಿರಾಕಾರ ಆಗಿದ್ದಾರೆ, ಅದಕ್ಕೋಸ್ಕರ ತ್ರಿಮೂರ್ತಿ ಭಗ ಶಿವ ಭಗವಾನ್ ವಾಚ ಅಂತ ಹೇಳಬೇಕಾಗಿದೆ. ಅದರಲ್ಲೂ ಸಹ ಶಿವಬಾಬಾ ಬರೀ ಶಿವಬಾಬಾ ಅಂತ ಬರೀಬಾರ್ದು. ಬ್ರಹ್ಮ ವಿಷ್ಣು ಶಂಕರ್ ಈ ಮೂರು ಹೆಸರನ್ನು ಬರಿಬೇಕಾಗಿದೆ. ಬ್ರಹ್ಮ ದೇವತಾ ನಮಃ, ನಂತರ ಅವರಿಗೆ ಗುರು ಅಂತಲೂ ಹೇಳ್ತಾರೆ. ಶಿವ ಶಂಕರ ಇಬ್ಬರು ಒಂದೇ ಆಗಿದ್ದಾರೆ ಅಂತ ಹೇಳ್ತಾರೆ. ಈಗ ಶಂಕರ ಹೇಗೆ ಜ್ಞಾನ ಕೊಡ್ಲಿಕ್ಕೆ ಸಾಧ್ಯ? ಹ್ಮ್ ಅಮರ್ಕತೇಸು ಇದೆ ತಾನೆ. ಈಗ ನಾವೆಲ್ಲ ಆತ್ಮರೂಪಿ ಪಾರ್ವತಿಗಳಾಗಿದ್ದೇವೆ. ನಾವು ತನ್ ನಾವು ನಮ್ಮನ್ನ ಆತ್ಮ ಅಂತ ತಿಳ್ಕೊಂಡು ಬಾಬಾ ನಾವು ಆತ್ಮಗಳಿಗೆ ಜ್ಞಾನ ಕೊಡ್ತಾ ಇದ್ದಾರೆ. ಭಕ್ತಿಯ ಫಲ ಭಗವಂತನೇ ಕೊಡ್ತಾರೆ. ಒಬ್ಬ ಶಿವಬಾಬಾ ಆಗಿದ್ದಾರೆ, ಈಶ್ವರ ಭಗವಂತ ಅಂತ ಏನು ಹೇಳೋದಿಲ್ಲ. ಶಿವಬಾಬಾ ಅಕ್ಷರ ಬಹಳ ಚೆನ್ನಾಗಿದೆ, ಬಹಳ ಮಧುರ ಆಗಿದೆ. ಬಾಬಾ ಸ್ವಯಂ ಹೇಳ್ತಾರೆ ಮಧುರ ಮಕ್ಕಳೇ ಅಂದ ತಕ್ಷಣ ಅವರು ನಮ್ಮ ತಂದೆ ಆದ್ರೆ ತಾನೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಾವೆಲ್ಲ ಆತ್ಮಗಳು ಸಂಸ್ಕಾರವನ್ನು ತುಂಬ್ಕೊಂಡು ತೆಗೆದುಕೊಳ್ತೇವೆ. ಆತ್ಮ ನಿರ್ಲೇಪ ಅಲ್ಲ. ನಿರ್ಲೇಪ ಆದರೆ ಪತಿತ ಹೇಗಾಗ್ತಿತ್ತು? ಅವಶ್ಯವಾಗಿ ಲೇಪ್ ಚೇಪ ತಾಗ್ತದೆ, ಅದಕ್ಕೋಸ್ಕರ ನಾವೆಲ್ಲ ಪತಿತ ಆಗ್ತೇವೆ. ಹೇಳ್ತೇವೆ ತಾನೆ, ಭ್ರಷ್ಟಾಚಾರಿ ದೇವತೆಗಳೇ ಶ್ರೇಷ್ಠಾಚಾರಿಗಳು. ಅವರ ಮಹಿಮೆಯನ್ನು ಮಾ ಮಾಡ್ತೇವೆ. ತಾವೇ ಸರ್ಗುಣ ಸಂಪನ್ನರಾಗಿದ್ರಿ, ನಾವು ನೀಚ ಪಾಪಿ. ಇದರಿಂದ ನಾ ನಮ್ಮನ್ನು ನಾವು ದೇವತೆ ಅಂತ ಹೇಳ್ಕೊಳ್ಳೋದಿಲ್ಲ. ಈಗ ಬಾಬಾ ಕುಳಿತು ನಾವು ಮಕ್ಕಳಿಗೆ ಮನುಷ್ಯರಿಂದ ದೇವತೆನಾಗಿ ಮಾಡ್ತಾ ಇದ್ದಾರೆ. ಗುರುನಾನಕರು ಸಹ ಗ್ರಂಥದಲ್ಲಿ ಮಹಿಮೆ ಇದೆ. ಸಿಖ್ ಜನರು ಸಹ ಸತ್ಯಶ್ರೀ ಅಕಾಲ ಅಂತ ಹೇಳ್ತಾರೆ. ಯಾರು ಅಕಾಲ ಮೂರ್ತಿ ಆಗಿದ್ದಾನೆ ಅವನೇ ಸತ್ಯ ಸದ್ಗುರು ಅಂತ ಹೇಳ್ತಾರೆ. ಆ ಒಬ್ಬ ತಂದೆಯನ್ನು ಒಪ್ಪಬೇಕು ತಾನೆ. ಹೇಳ್ತಾ ಇರ್ತಾನೆ, ಅವರೊಬ್ಬರೇ ಆಗಿದ್ದಾರೆ, ಇನ್ಯಾರು ಬೇರೆಯವರು ಇಲ್ಲ. ಅರ್ಥ ಏನೂ ಸಹ ತಿಳ್ಕೊಂಡಿಲ್ಲ. ಆದರೆ ಈಗ ತಂದೆಯನ್ನು ಯಾರು ಸದ್ಗುರು ಆಗಿದ್ದಾರೆ, ಅವರು ಅಕಾಲ ಆಗಿದ್ದಾರೆ, ಅವಳೇ ಕುರಿತು ನಮಗೆಲ್ಲ ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಆದರೆ ನಾವು ಮಕ್ಕಳಲ್ಲಿ ಎಲ್ಲರೂ ಸಹ ಏನಾಗಿದ್ದೇವೆ? ನಂಬರ್ ವಾರ್ ಆಗಿದ್ದೇವೆ. ಸಮ್ಮುಖದಲ್ಲಿ ಕುಳಿತು ಕುಳಿತಿದ್ದಾರೆ, ಆದರೂ ಸಹ ಏನೂ ತಿಳ್ಕೊಳ್ಳೋದಿಲ್ಲ.
ಕೈ ಕೆಲವು ಮಕ್ಕಳು ಬಾಬನ ಮಕ್ಕಳಾಗಿರ್ತಾರೆ, ಮತ್ತೆ ಪುನಃ ಇಲ್ಲಿಂದ ಹೋದ ತಕ್ಷಣ ಸಮಾಪ್ತಿ ಭಾಗವಂತಿ ಆಗ್ಬಿಡ್ತಾರೆ. ಬಾಬಾ ಅಂತ ಹೇಳಿದ್ರೆ ಬಚ್ಚ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಮಕ್ಕಳು ಎಂದೂ ಸಹ ಜಗತ್ತಿನ ಪರಚಿಂತನೆಯ ವ್ಯರ್ಥ ಮಾತುಗಳನ್ನು ಕೇಳಬೇಡಿ. ಕೆಲವು ಮಕ್ಕಳಂತೂ ಬಹಳ ಖುಷಿ ಖುಷಿಯಿಂದ ಅವೆಲ್ಲ ಪರಚಿಂತನೆ ಮಾತುಗಳು, ವ್ಯರ್ಥ ಮಾತುಗಳನ್ನು ಹೇಳ್ತಾರೆ ಮತ್ತು ಕೇಳ್ತಾರೆ. ಮ ಆದ ಆಗ ಬಾಬನ ಮಹಾವಾಕ್ಯವನ್ನು ಮರ್ತು ಬಿಡ್ತೇವೆ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ವಾಸ್ತವ ಯಾರು ಒಳ್ಳೆ ಮಕ್ಕಳಾಗಿರ್ತಾರೆ, ಯಾ ತಮ್ಮ ಸ ಸೇವೆ ಒಂದು ಜವಾಬ್ದಾರಿಯನ್ನು ಮಾಡಿ ಜ್ಞಾನದಲ್ಲಿನೇ ಬಹಳ ಮಸ್ತಾಗಿರ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಶ್ರೀಕೃಷ್ಣ ಹಾಗೂ ಕ್ರಿಶ್ಚಿಯನ್ನರ ಬಹಳ ಒಳ್ಳೆಯ ಒಂದು ಸಂಬಂಧ ಇದೆ. ಶ್ರೀಕೃಷ್ಣನಿಗೆ ರಾಜ್ಯಭಾಗ್ಯ ಸಿಕ್ತು, ಅವರೇ ನಂತರ ಹೆಸರು ಪರಿವರ್ತನೆ ಆಗ್ತದೆ ಲಕ್ಷ್ಮೀನಾರಾಯಣ ಅಂತ. ವೈಕುಂಠ ಅಂತ ಹೇಳಿದ ತಕ್ಷಣನೇ ಶ್ರೀಕೃಷ್ಣ ನೆನಪು ಬರ್ತದೆ, ಲಕ್ಷ್ಮೀನಾರಾಯಣ ನೆನಪು ಬರೋದಿಲ್ಲ. ಯಾಕೆಂದರೆ ಶ್ರೀಕೃಷ್ಣ ಚಿಕ್ಕ ಮಗು ತಾನೆ, ಚಿಕ್ಕ ಮಗು ಪವಿತ್ರ, ಸಣ್ಣ ಮಗು ಪವಿತ್ರ ಆಗಿರ್ತಾನೆ. ಈಗ ನಾವೆಲ್ಲ ಮಕ್ಕಳು ಸಾಕ್ಷಾತ್ಕಾರ ಮಾಡಿದ್ದೇವೆ, ಯಾವ ರೀತಿ ಜನ್ಮ ಪಡಿತೇವೆ, ಯಾವ ರೀತಿ ನರ್ಸ್ ನಿಂತಿರ್ತಾರೆ, ಜನ್ಮ ಪಡೆದ ತಕ್ಷಣ ನರ್ಸು ಅವರನ್ನು ಸಂಭಾಲನೆ ಮಾಡ್ತಾರೆ. ಬಾಲ್ಯ, ಯುವ, ವೃದ್ಧ ಎಲ್ಲ ಪಾತ್ರ ಬೇರೆ ಬೇರೆ ಇದೆ. ಏನೆಲ್ಲ ಆಗ್ತದದು ಡ್ರಾಮಾದಲ್ಲಿ ಇದೆ. ಆದರೆ ಅಲ್ಲಿ ಯಾವುದೇ ರೀತಿಯ ಒಂದು ಸಂಕಲ್ಪ ನಡೆಯೋದಿಲ್ಲ, ಎಲ್ಲ ಡ್ರಾಮಾ ಮಾಡಿ ಮಾಡಲ್ಪಟ್ಟಿದೆ. ನಮ್ಮ ನಾವು ಸಹ ಡ್ರಾಮಾದ ಅನುಸಾರವಾಗಿ ಪಾತ್ರವನ್ನು ಅಭಿನಯಿಸ್ತಾ ಇದ್ದೇವೆ. ಮಾಯೆಯ ಪ್ರವೇಶತೆಯೂ ಆಗ್ತದೆ, ಆದರೆ ಬಾಬನ ಪ್ರವೇಶತೆಯೂ ಆಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ ಬಾಬನ ಮತಕ್ಕನ್ಸ ನಡಿಬೇಕು. ಕೆಲವರು ಬಾಬನ ಮತಕ್ಕನ್ಸ ನಡೀತಾರೆ, ಕೆಲವರು ರಾವಣ ಮತಕ್ಕನ್ಸ ನಡೀತಾರೆ. ರಾವಣ ಏನಾಗಿದ್ದಾನೆ ಎಂದಾದರೂ ರಾವಣ ನೋಡಿದಿರಾ? ಚಿತ್ರ ನೋಡ್ತಾರೆ. ಶಿವಬಾಬಾ ಹೇಳ್ತಾರೆ ಇದು ಒಂದು ರೂಪ. ರಾವಣ ಏನಾಗಿದ್ದಾನೆ? ಪಂಚವಿಕಾರ ರೂಪ ಭೂತ. ಯಾವಾಗ ಆತ್ಮದಲ್ಲಿ ಪ್ರವೇಶ ಆಗ್ತದೆ ಆವಾಗ ರಾವಣ ಅಂತ ಹೇಳ್ತಾರೆ ಹೊರತು ಯಾವುದೇ ರಾವಣ ಮನುಷ್ಯನ ರೂಪ ಅಲ್ಲ ಅಂತ ಹೇಳ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈ ಕಲಿಯುಗ ಜಗತ್ತು ಭೂತಗಳ ಜಗತ್ತಾಗಿದೆ, ಅಸುರಿ ಜಗತ್ತಾಗಿದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವು ಆತ್ಮರು ಈಗ ಸುಧಾರಣೆ ಆಗ್ತಾ ಇದ್ದೇವೆ. ಇಲ್ಲಿ ಶರೀರ ಸಹ ಅಸುರಿಯಾಗಿದೆ, ಆತ್ಮ ಸುಧಾರಣೆ ಸುಧಾರಣೆ ಆಗ್ತಾ ಆಗ್ತಾ ಪಾವನರಾಗ್ಬಿಡ್ತೇವೆ. ನಂತರ ಈ ಶರೀರ ಶರೀರವನ್ನು ಬಿಡ್ತೇವೆ. ಮತ್ತೆ ಪುನಃ ನಮಗೆ ಸತೋಪ್ರಧಾನ ಶರೀರ ಸಿಗ್ತದೆ. ಕಂಚನ ಕಾಯ, ನಿರೋಗಿ ಕಾಯ, ಸುಂದರ ಕಾಯ ಸಿಗ್ತದೆ. ಈಗ ನಾವೆಲ್ಲ ಆತ್ಮರು ಸಹ ಕಂಚನರಾಗ್ತಾ ಇದ್ದೇವೆ, ಅಂದರೆ ಚಿನ್ನದ ಸಮಾನ ಆಗ್ತಾ ಇದ್ದೇವೆ. ಯಾವಾಗ ಚಿನ್ನ ಚೊಕ್ಕ ಆದಾಗ ಅದರ ಆಭರಣವೂ ಸಹ ಏನಾಗ್ತದೆ, ಶುದ್ಧ ಆಗಿರ್ತದೆ. ಈಗ ಚಿನ್ನದಲ್ಲಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಈಗ ನೀವು ಮಕ್ಕಳ ಬುದ್ಧಿಯಲ್ಲಿ ಆದಿ ಮಧ್ಯಂತದ ಎಲ್ಲ ಜ್ಞಾನವನ್ನು ಅರ್ಥಕೊಂಡಿದ್ದೇವೆ. ಆದರೆ ಮನುಷ್ಯರಿಗೆ ಯಾರಿಗೂ ಏನೂ ಸಹ ಗೊತ್ತಿಲ್ಲ. ಹೇಳ್ತಾರೆ ಋಷಿಮುನಿಗಳು ಸಹ ಎಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು. ಈಗ ನಾವು ಹೇಳ್ತಾ ಇದ್ದೇವೆ, ಈ ಲಕ್ಷ್ಮಣರಿಗೆ ಕೇಳ್ರಿ ನೀವು ನೇತಿ ನೇತಿ ಅಂತ ಹೇಳ್ತೀರಾ ಅಂತ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅವರಿಗಂತೂ ಕೇಳಲಿಕ್ಕಾಗೋದಿಲ್ಲ, ಹೇಗೆ ಕೇಳೋದು?
ಗುರುಗಳಿಗೆ ಕೇಳಬೇಕಾಗಿದೆ. ಅವರಿಗೆ ಪ್ರಶ್ನೆ ಕೇಳ್ಬೋದು ನೀವು. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಬೇರೆಯವ್ರು ಹೇಳಬೇಕಂದ್ರೆ ಎಷ್ಟೆಲ್ಲ ತಲೆಯನ್ನು ಖರ್ಚು ಮಾಡಬೇಕಾಗಿದೆ. ಹ್ಞೂ ಹೇಳ್ತಾ ಹೇಳ್ತಾ ಇದು ಧ್ವನಿನೂ ಸಹ ಕೆಟ್ಟೋಗ್ಬಿಡ್ತದೆ. ಬಾಬಾ ಏನು ಹೇಳ್ತಾ ಇದ್ದಾರೆ ಅದನ್ನೇ ಹೇಳಬೇಕು, ತಿಳಿತಾ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಉಳಿದೆಲ್ಲ ಯಾವುದೇ ಒಂದು ವ್ಯರ್ಥ ಮಾತುಗಳಲ್ಲಿ ನಮ್ಮ ತಲೆಯನ್ನು ಸುಮ್ಮನೆ ವ್ಯರ್ಥವಾಗಿ ಬುದ್ಧಿಯನ್ನು ಖರ್ಚು ಮಾಡಬಾರ್ದಾಗಿದೆ. ಅಚ್ಚಾ, ಮಧುರಾತಿ ಮಧುರ ಅಗಲಿದ ಮಕ್ಕಳ ಪ್ರತಿಯಾಗಿ ಮಾತ್ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾ ಇದ್ದಾರೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸರ್ವೀಸಿನ ಒಂದು ಕರ್ತವ್ಯವನ್ನು ಪೂರ್ತಿ ಮಾಡಿ ನಮ್ಮ ಮಸ್ತಿಯಲ್ಲಿರಬೇಕಾಗಿದೆ. ವ್ಯರ್ಥ ಮಾತುಗಳನ್ನು ಕೇಳಬಾರ್ದಾಗಿದೆ, ಹೇಳಬಾರ್ದಾಗಿದೆ. ಒಬ್ಬ ತಂದೆ ಮಹಾವಾಕ್ಯವನ್ನೇ ಸ್ಮೃತಿಯಲ್ಲಿ ಇಟ್ಕೊಳ್ಬೇಕಾಗಿದೆ, ಅವುಗಳನ್ನು ಮರೆಯಬಾರ್ದಾಗಿದೆ. ಸೆಕೆಂಡ್ ಪಾಯಿಂಟ್, ಸದಾ ಖುಷಿಯಲ್ಲಿ ಇರುವಂತಹ ರಚತಾ ಹಾಗೂ ರಚನೆಯ ಜ್ಞಾನವನ್ನು ಬುದ್ಧಿಯಲ್ಲಿ ಸದಾ ಕಾಲ ತಿರುಗಿಸ್ತಾ ಇರಬೇಕಾಗಿದೆ. ಅಂದರೆ ಅದನ್ನೇ ಸ್ಮರಣೆ ಮಾಡ್ತಾ ಇದ್ದಾಗ ಯಾವುದೇ ಒಂದು ನಮ್ಮ ಸಂಕಲ್ಪ, ಯಾವುದೇ ಬೇರೆದು ವ್ಯರ್ಥ ಸಂಕಲ್ಪ ನಡೆಯೋದಿಲ್ಲ. ನಮ್ಮ ಡ್ರಾಮಾದಲ್ಲಿ ಡ್ರಾಮಾನ ಜ್ಞಾನವನ್ನು ಚೆನ್ನಾಗಿ ತಿಳ್ಕೊಂಡು ನಾವು ಪಾತ್ರವನ್ನು ಮಾಡಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ನನ್ನತನ ಬಂದಾಗ ಬಾಬಾ ಅಂತ ತಿಳ್ಕೊಂಡಾಗ ನಿರಂತರ ಯೋಗಿ ಸಹಜಯೋಗಿಗಳಾಗ್ತೀರಿ. ಯಾವ ಮಕ್ಕಳು ತಂದೆಯನ್ನ ಪ್ರತಿಯೊಂದು ಉಸಿರಿನಲ್ಲಿ ತಂದೆಯ ಜೊತೆ ಪ್ರೀತಿ, ಪ್ರತಿಯೊಂದು ಉಸಿರಿನಲ್ಲಿ ಬಾಬಾ ಬಾಬಾ ಅಂದರೆ ಈಗ ನಾವು ಶರೀರದಲ್ಲಿ ಉಸಿರು ನಿರಂತರವಾಗಿ ಆಟೋಮೆಟಿಕ್ಕಾಗಿ ನಡೀತಾ ಇರ್ತದೆ. ಅದೇ ರೀತಿ ಬಾಬನ ನೆನಪು ಸಹ ನಿರಂತರವಾಗಿ ನಡಿಬೇಕಾಗಿದೆ. ಅವರಿಗೆ ಯಾವುದೇ ರೀತಿಯ ಒಂದು ಯೋಗದಲ್ಲಿ ಪರಿಶ್ರಮ ಬೇಕಾಗೋದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ನೆನಪಿನ ಪ್ರೂಫ್ ಏನಾಗಿದೆ ಅಂದರೆ ಅವ್ರು ಎಂದೂ ಸಹ ನಾನು ಎಂಬ ಶಬ್ದನ ಅವ್ರ ಮುಖದಿಂದ ಹೊರಡೋದೇ ಇಲ್ಲ, ಬಾಬಾ ಬಾಬಾ ಅಂತಲೇ ಹೊರಡ್ತದೆ. ನನ್ನತನ ಅದನ್ನು ಬಾಬಾದಲ್ಲಿ ಸಮಾವೇಶ ಮಾಡ್ತಾರೆ. ಬಾಬಾ ಅಂತೂ ನಮ್ಮ ಬೆನ್ನೆಲುಬು ಆಗಿದ್ದಾರೆ, ಬಾಬಾ ಮಾಡಿಸಿದ್ದಾರೆ, ಬಾಬಾ ನಮ್ಮ ಜೊತೆ ಇದ್ದಾರೆ, ಬಾಬನ ಜೊತೆನೇ ಇರ್ತೀವಿ, ಬಾಬನ ಜೊತೆನೇ ಊಟ ಮಾಡೋದು, ಬಾಬನ ಜೊತೆನೇ ತಿರುಗಾಡೋದು, ಎಲ್ಲವೂ ಸಹ ಬಾಬನ ಜೊತೆ. ಈ ಒಂದು ಪ್ರತ್ಯಕ್ಷ ರೂಪದಲ್ಲಿ ಸ್ಮೃತಿಯಲ್ಲಿ ಕಾಣಿಸಿದಾಗ ಮಾತ್ರ ನಾವೇನಾಗ್ತೇವೆ, ಸಹಜಯೋಗಿ ಆಗ್ತೇವೆ. ಇವತ್ತಿನ ಸ್ಲೋಗನ್ ಆಗಿದೆ, ನಾನು ನಾನು ಅನ್ನೋದಂದ್ರೆ ಮಾಯಾರೂಪಿ ಬೆಕ್ಕನ್ನು ಆಹ್ವಾನ ಮಾಡೋದಾಗಿದೆ. ಬಾಬಾ ಬಾಬಾ ಅಂತ ಹೇಳೋದು ಮಾಯೆಯನ್ನು ಓಡಿಸೋದಾಗಿದೆ. ಓಕೆ, ಓಂ ಶಾಂತಿ.